ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಪತಿ ನಿಮ್ಮೊಂದಿಗೆ ಆಪ್ತವಾಗಿಲ್ಲ ಎನ್ನುವುದಕ್ಕೆ ಈ ಸಂಗತಿಗಳು ಕಾರಣವಾಗಿರಬಹುದು. ಪತಿ ಪತ್ನಿಯೊಂದಿಗೆ ಅನ್ಯೋನ್ಯವಾಗಿಲ್ಲ ಎನ್ನುವುದಕ್ಕೆ ಈ ಅಂಶಗಳು ಕಾರಣವಾಗಿರಬಹುದು ನೋಡಿ. ದಾಂಪತ್ಯದಲ್ಲಿ ಅನ್ಯೋನ್ಯತೆ ಬಹಳ ಮುಖ್ಯ. ಅದು ಮಾನಸಿಕ ಅನ್ಯೋನ್ಯತೆಯಾಗಿರಬಹುದು ಅಥವಾ ದೈಹಿಕ ಅನ್ಯೋನ್ಯತೆಯಾಗಿರಬಹುದು. ಸಂಬಂಧದಲ್ಲಿ ಯಾವ ರೀತಿಯ ಕ್ಲೋಸ್ನೆಸ್ ಕಡಿಮೆಯಾದರೂ ಬಿರುಕು ಖಂಡಿತ. ಆದರೆ ನಂಬಿಕೆ ಒಂದಿದ್ದರೆ ಅದನ್ನು ಕೂಡ ಸರಿಪಡಿಸಿಕೊಳ್ಳಬಹುದಾಗಿದೆ. ಇತ್ತೀಚಿನ ದಿನಗಳಲ್ಲಿ ಪತಿ ಪತ್ನಿಯರಲ್ಲಿ ವಿಚ್ಛೇದನ ಪ್ರಕರಣಗಳ ಸಂಖ್ಯೆ ಅಧಿಕವಾಗುತ್ತದೆ. ಅದಕ್ಕೆ ಹಲವು ಕಾರಣಗಳಿರುತ್ತವೆ. ಅವುಗಳಲ್ಲಿ ಒಂದು ಲೈಂಗಿಕ ಅನ್ಯೋನ್ಯತೆ ಅಥವಾ ಆಪ್ತತೆಯ ಕೊರತೆ. ಪತ್ನಿ ಯಾಕೆ ತನ್ನೊಂದಿಗೆ ಅನ್ಯೋನ್ಯವಾಗಿರಲು ಹಿಂಜರಿಯುತ್ತಿದ್ದಾಳೆ ಎನ್ನುವುದನ್ನು ತಿಳಿಯದೆ ಕೋಪದ ಕೈಗೆ ಬುದ್ಧಿ ಕೊಟ್ಟು ಸಂಸಾರವನ್ನು ಹಾಳು ಮಾಡಿಕೊಳ್ಳುವವರು ಸಾಕಷ್ಟಿದ್ದಾರೆ. ಆದರೆ ಮಹಿಳೆಯರು ಈ ಕಾರಣಗಳಿಂದ ಪತಿಯೊಂದಿಗೆ ಅನ್ಯೋನ್ಯವಾಗಿರಲು ಸಾಧ್ಯವಾಗದ ಇರಬಹುದು. ಅವು ಯಾವೆಲ್ಲ ಕಾರಣಗಳು ಎನ್ನುವ ಬಗ್ಗೆ ಇಲ್ಲಿದೆ ನೋಡಿ. ಭಾವನಾತ್ಮಕ ಸಂಬಂಧದ ಕೊರತೆ. ಪತಿ ಪತ್ನಿಯರಲ್ಲಿ ಯಾವಾಗಲೂ ಎಮೋಷನಲ್ ಅಟ್ಯಾಚ್ಮೆಂಟ್ ಇರಬೇಕು. ಆಗ ಮಾತ್ರ ಸಂಬಂಧದ ಆಳದಲ್ಲಿ ಇಳಿಯಲು ಸಾಧ್ಯ. ಯಾವಾಗಲೂ ಪತ್ನಿ ಪತಿಯೊಂದಿಗೆ ಭಾವನಾತ್ಮಕವಾದ ಸಂಬಂಧವನ್ನು ಇರಿಸಿಕೊಂಡಿರುವುದಿಲ್ಲವೋ ಆಗ ಅನ್ಯೋನ್ಯತೆಯಿಂದ ಇರಲು ಸಾಧ್ಯವಿಲ್ಲ. ಇದಕ್ಕಾಗಿ ಪತ್ನಿಯರ ಬಗೆಗೆ ಗಮನ ನೀಡುವುದು ಜಾಸ್ತಿಯಾಗಬೇಕು. ಆಗ ಮಾತ್ರ ಭಾವನೆಗಳು ತೀವ್ರವಾಗಲು ಸಾಧ್ಯ. ದೈಹಿಕ ಅನ್ಯೋನ್ಯತೆಯ ಸಾಧ್ಯವಾಗುವುದು ಭೌತಿಕವಾಗಿ ಸಂಬಂಧ ಆತ್ಮೀಯವಾಗಿದ್ದಾಗ ಮಾತ್ರ ಸಾಧ್ಯ. ಅದರಿಂದ ಪತ್ನಿ ನಿಮ್ಮೊಂದಿಗೆ ಭಾವನಾತ್ಮಕವಾಗಿ ಹೊಂದಿಕೊಂಡಿಲ್ಲ ಕಾರಣ ಅನ್ಯೋನ್ಯತೆಯ ಕೊರತೆ ಕಾಣಬಹುದು. ದೇಹದ ಬಗ್ಗೆ ಮುಜುಗರ. ಕೆಲವು ಮಹಿಳೆಯರಿಗೆ ತಮ್ಮ ದೇಹದ ಬಗ್ಗೆಯೂ ಮುಜುಗರವಿರುತ್ತದೆ. ಇದರಿಂದ ಪತಿಯೊಂದಿಗೆ ದೈಹಿಕವಾಗಿ ಅನ್ಯೋನ್ಯವಾಗಿರಲು ಸಾಧ್ಯವಾಗುವುದಿಲ್ಲ. ಇದಕ್ಕಾಗಿ ಪತಿಯೇ ಆಕೆಯಲ್ಲಿ ಧನಾತ್ಮಕ ಭಾವನೆಗಳನ್ನು ತುಂಬಬೇಕು. ಆಗ ಮಾತ್ರ ಆಪ್ತತೆಯಿಂದ ಇರಲು ಸಾಧ್ಯ. ವಯಸ್ಸಾದಂತೆ ದೇಹದಲ್ಲಿ ಸುಕ್ಕುಗಟ್ಟಿದ ಚರ್ಮ, ಕಳೆಗುಂದಿದ ತ್ವಚೆ ಸಹಜ. ಅದನ್ನು ಕೀಳಾಗಿ ನೋಡದೆ ಪತ್ನಿಯನ್ನು ಸ್ವೀಕರಿಸುವ ಮನಸ್ಸಿರಬೇಕು. ಆಗ ಮಾತ್ರ ಪತ್ನಿಯಲ್ಲಿಯೂ ನಂಬಿಕೆ ಮತ್ತು ಆತ್ಮೀಯತೆಯ ಭಾವನೆ ಬೆಳೆಯಲು ಸಾಧ್ಯ. ಪತ್ನಿಯ ದೇಹಾರೋಗ್ಯ. ಇತ್ತೀಚಿನ ದಿನಗಳಲ್ಲಿ ಬಹುತೇಕ ಮಹಿಳೆಯರು ಉದ್ಯೋಗಿಗಳು ಇಡೀ ದಿನ ಕೆಲಸ ಮಾಡಿ ದೇಹ ದಣಿದಿರುತ್ತದೆ. ಈ ಕಾರಣದಿಂದ ದೈಹಿಕವಾಗಿ ಅನ್ಯೋನ್ಯತೆಯಿಂದ ಇರಲು ಸಾಧ್ಯವಾಗದೇ ಇರಬಹುದು. ಆದ್ದರಿಂದ ಪತ್ನಿಯ ಆರೋಗ್ಯ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಿ. ಅನಾರೋಗ್ಯವಿದ್ದರೆ ಆಕೆ ಆರೈಕೆ ಮಾಡಿ. ಬದಲಾಗಿ ಬಲವಂತದ ಮಾಘ ಸ್ನಾನ ಬೇಡ. ಆಗ ಸಂಬಂಧದಲ್ಲಿ ಏರುಪೇರಾಗುವುದು ಸಹಜ. ಹೊಂದಾಣಿಕೆಯ ಬದುಕು ಇಬ್ಬರೂ ಆಗಿದ್ದರೆ ಅನ್ಯೋನ್ಯತೆಯೂ ಸಹಜ.
ನಂಬಿಕೆ ಕೊರತೆ. ಸಂಬಂಧದ ಮೂಲ ಆಧಾರವೇ ನಂಬಿಕೆ. ಬರಿ ಬರಿ ಒಂದೇ ತಪ್ಪನ್ನು ಮಾಡುತ್ತಿದ್ದರೆ ಎಂತಹವರಿಗೂ ನಂಬಿಕೆ ಮಾಯವಾಗುತ್ತದೆ. ಪತಿ ಪತ್ನಿಯಲ್ಲಿ ದೈಹಿಕ ಅನ್ಯೋನ್ಯತೆಯ ಕೊರತೆಗೆ ಕಾರಣ ಇದು ಕೂಡ ಆಗಿರುತ್ತದೆ. ಪತ್ನಿಯ ಮೇಲೆ ನಂಬಿಕೆ ಕೊರತೆಯಿದ್ದಾಗ ದೈಹಿಕವಾಗಿಯಾಗಲಿ ಮಾನಸಿಕವಾಗಿಯಾಗಲಿ ಒಟ್ಟಾಗಿರಲು ಸಾಧ್ಯವಿಲ್ಲ. ಆದ್ದರಿಂದ ಪತ್ನಿಯ ನಂಬಿಕೆ ಗಳಿಸಿಕೊಳ್ಳಲು ಯತ್ನಿಸಿ. ಆಗ ನಿಮ್ಮ ನಡುವೆ ಬಾಂಧವ್ಯ ಉತ್ತಮವಾಗಿರುತ್ತದೆ. ಅನ್ಯೋನ್ಯತೆಯಿಂದ ಬದುಕಲು ಸಾಗಿಸಬೇಕು. ಕುಟುಂಬದ ಸಮಸ್ಯೆಗಳು. ಪತ್ನಿ ನಿಮ್ಮೊಂದಿಗೆ ದೈಹಿಕ ಅನ್ಯೋನ್ಯವಾಗಿಲ್ಲ ಎಂದ ಮಾತ್ರಕ್ಕೆ ಆಕೆಯನ್ನು ದೂರವಿದು ಸರಿಯಲ್ಲ. ಅದಕ್ಕೆ ಕಾರಣವೇನೆಂದು ತಿಳಿದುಕೊಳ್ಳಿ. ಕೆಲವೊಮ್ಮೆ ಕುಟುಂಬದ ಹೊರೆ, ಕುಟುಂಬದ ಸಮಸ್ಯೆಗಳಿಂದ ಭಾರ ಹೆಗಲ ಮೇಲೆ ಹೊತ್ತುಕೊಂಡು ಕಾರಣ ಆಕೆಗೆ ದೈಹಿಕವಾಗಿ ಅನ್ಯೋನ್ಯವಾಗಿರಲು ಸಾಧ್ಯವಾಗುವುದಿಲ್ಲ. ಮಕ್ಕಳ ಓದು, ಹಣಕಾಸಿನ ತೊಂದರೆಯ ಚಿಂತೆ, ಮನೆಯಲ್ಲಿರುವ ವೃದ್ಧರ ಆರೋಗ್ಯದ ಕಾಳಜಿಯ ಚಿಂತೆ, ಹೀಗೆ ನಾನಾ ಬಗೆಯ ಕುಟುಂಬದ ಸಮಸ್ಯೆಗಳು ಆಕೆಯ ಮೇಲೆ ಬಿದ್ದಾಗ ಆಕೆ ಒತ್ತಡಕ್ಕೆ ಒಳಗಾಗುತ್ತಾಳೆ. ಮಾನಸಿಕವಾಗಿ ದುರ್ಬಲರಾದಾಗ ಅನ್ಯೋನ್ಯತೆಯನ್ನು ಉಳಿಸಿಕೊಳ್ಳುವ ತಾಳ್ಮೆ ಕಡಿಮೆಯಾಗಬಹುದು. ಫ್ರೆಂಡ್ಸ್, ಅರ್ಥ ಆಯ್ತಾ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.